देखो इधर, खड़े तू भी जा, खड़े अरे तू भी।
ಕೋಟ್ಯಾಧಿಪತಿ ಅವರು ದುಡ್ಡು ಇಟ್ಕೊಂಡಿದ್ದಾರೆ ಅಂತ ಅವ್ರಿಗೆ ಮನಸ್ಸಿಲ್ಲ ಸೋಷಲ್ ವರ್ಕ್ ಮಾಡಲಿಕ್ಕೆ. ಏನಾದ್ರೂ ಅವ್ರ ಮನಸ್ಸಿಲ್ಲ. ಇವ್ರಿಗೆ ಆ ಮನಸ್ಸು ದೇವ್ರು ಕೊಟ್ಟಿದ್ದಾನೆ, ಅಲ್ಲಾ ತಾಲ ಕೊಟ್ಟಿದ್ದಾನೆ ಅಂತ ಅಂದ್ರೆ ನಮಗೆ ತುಂಬ ಹೆಮ್ಮೆ. ಟೈಲರಿಂಗ್ ಮಿಷಿನ್ ಕೊಟ್ಟಿದ್ದಾರೆ, ಲಕ್ಷಗಟ್ಟಲೆ ಕೊಟ್ಟಿದ್ದಾರೆ. ಸೋಷಲ್ ಬಡವ್ರಿಗೆ ಸೋಷಲ್ ವರ್ಕು, ಮದುವೆಗೆ ಅದಕ್ಕೆಲ್ಲ ತುಂಬ ಹಣ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮನಸ್ಸಿಂದ ಪೂರ್ಣ ಅವರು ನಮ್ಮ ಮೀಲಾದ್ ಕಮಿಟಿಯಿಂದ ನಮಗೆ ಭಯಂಕರ ಖುಷಿಯಾಗಿ, ಮನಸ್ಸು ತುಂಬ ಒಂದು ಖುಷಿಯಾಗಿ ನಾವು ಇವ್ರಿಗೆ ಸನ್ಮಾನ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ನಯಾಜ್ ಅಹಮದ್, ಟಿಪ್ಪು ನಗರ್ ಮೀಲಾದ್ ಕಮಿಟಿ ಅಧ್ಯಕ್ಷ.
ನೀವು ಕರ್ನಾಟಕ ಹಸಿರು ಸೇನೆಯಲ್ಲಿದ್ರಿ. ಇವಾಗ ಕರ್ನಾಟಕ ಹಸಿರು ಸೇನೆ ಬಿಟ್ಟು ಇವಾಗ ರೈತರ ಪರವಾಗಿ ಬಂದಿರ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮೊದಲನಾಗಿ ಇವತ್ತು ನಮ್ಮ ನೌಜವಾನ್ ಕಮಿಟಿ ಟಿಪ್ಪು UP ಬೋರೆ ಟಿಪ್ಪು ನಗರದಲ್ಲಿ ನೌಜವಾನ್ ಕಮಿಟಿ ಸೆಕ್ರೆಟ್ರಿ ಸಾಬ್ ಮತ್ತು ಸದರ್ ಸಾಬ್ ಅವರು, ಇವರು ಈ ಕಮಿಟಿಯಿಂದ ಎಲ್ಲ ಸೇರಿ ನನಗೆ ಇವತ್ತೊಂದು ಡಾಕ್ಟ್ರೇಟು ಅವಾರ್ಡ್ ಸಿಕ್ಕಿದೆ ಅಂತೆ ಅಂದ್ಕೊಂಡು ಎಲ್ಲ ಜಾಗ ನೋಡಿ ಮತ್ತು ಪರೀಕ್ಷಣೆ ಮಾಡಿ ಇವತ್ತು ನಾ ಕರೆದೆ ನನಗೊಂದು ಅವ್ರ ಖುಷಿಯಿಂದ, ಅವ್ರ ಮನಸ್ಸಿಂದ, ಮನಸಾರೆ ಅವರು ನನಗೊಂದು ಡಾಕ್ಟ್ರೇಟ್ ಸರ್ಟಿಫಿಕೇಟ್ ಸಿಕ್ಕಿದೆ ಅಂದ್ಕೊಂಡು, ಸರ್ಕಾರದಿಂದ ಸಿಕ್ಕಿದೆ ಅಂದ್ಕೊಂಡು ಇವತ್ತು ನನಗೊಂದು ಬಂದು ಫಸ್ಟು ಸನ್ಮಾನ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಈ ಕಮಿಟಿಯವ್ರಿಗೆ ಫಸ್ಟನಾಗಿ ನಮಸ್ತೆಗಳು, ವಂದನೆಗಳು ಎಲ್ಲರಿಗೂ. ಎಲ್ಲರಿಗೂ ನಾನು ಇಷ್ಟ ಹೇಳೋದೇನಂತಂದರೆ, ಇವತ್ತು ನೀವು ಕೇಳಿದ್ರಿ ಏನಕ್ಕೋಸ್ಕರ ಅಂದ್ಕೊಂಡು, ಈ ಡಾಕ್ಟ್ರೇಟ್ ಏನು ಸಿಕ್ತು ಅಂದ್ಕೊಂಡು, ನಾನು ಅಂತ ಹೇಳ್ಕೊಳ್ಳೋದು ಅದು ಸಹಜ ಇಲ್ಲ. ಅದು ಅದೇ ಅದು ಬೆಳೆದು ನಾವೇನು ಹೇಳ್ತೇವೆ, ಫಸ್ಟಿಂದ ನಾನು 35 ವರ್ಷ ಸರ್ವೀಸಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ, ಸೋಷಲ್ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ತೋರ್ಸ್ಕೊತಾ ಇದ್ದಿಲ್ಲ. ಏನಕ್ಕೆ ತೋರ್ಸ್ಕೊತಾ ಇದ್ದಿಲ್ಲ? ನಾವು ಏನು ಮಾಡಿದ್ರು ದೇವ್ರು ನೋಡ್ಬೇಕಷ್ಟೇ, ಜನ ನೋಡಿ ಬರೋದಂಥದ್ದೇನು ಇಲ್ಲ ಅಂದ್ಕೊಂಡು. ಬಟ್ ಈಗ TV ಅವರು, ಚಾನಲ್ ಅವರು, ಪೇಪರ್ನವರು ಇವರೆಲ್ಲ ಏನು ಮಾಡೋದು, ಪಬ್ಲಿಸಿಟಿ ಮಾಡೋದು. ಅದಕ್ಕೋಸ್ಕರ ಏನಾಗಾಯ್ತು, ಎಲ್ಲರೂ ನನಗೆ ಬಂದು ಕೇಳೋದು, ಏನು ಮಾಡಿದ್ರ ನೀವು ಸಮಾಜ ಸೇವೆ ಅಂತ. ಒಂದು 4,000 ಇಂದ 5,000 ಜನ ಮೇಲೆ ಟೈಲರಿಂಗ್ ಮಾಡಿಸಿದ್ದೀನಿ ಅಂತ ಹೇಳಿದ್ದೀನಿ. ಅದನ್ನು ಕೊಟ್ಟಿದ್ದೀನಿ, ಪ್ರೂಫ್ ಕೊಟ್ಟಿದ್ದೀನಿ. ಮತ್ತು ಬಡವ್ರ ಹೆಣ್ಮಕ್ಳು ಇನ್ನೂ 200, ಹೆಚ್ಚು ಕಡಿಮೆ 100, 150 ಜನ ಇನ್ನೂ ಹೆಣ್ಮಕ್ಳು ಮದುವೆಗಳು ಮಾಡಿದೆ. ಹಾಸ್ಪಿಟ್ಲ್ಗಳಿಗೆ ಯಾರು ಕಾಯಿಲೆ ಇದ್ದಾರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿಸೋದು. ಮತ್ತು ಸಮಾಜ ಸೇವೆ ಅಂತ ಅಂದರೆ ತುಂಬಾ ಇದೆ. ಒಂದು ಬಡವ್ರ ಮನೆಗೆ ಒಂದು ಲೈಟ್ ಹಾಕಿದ್ರು ಸಮಾಜ ಸೇವೆನೇ ಅದು. ಯಾರಿಗಿಲ್ಲ ಅವ್ರಿಗೆ ಒಂದು 10 ರೂಪಾಯಿ ಕೊಟ್ಟರು ಅದು ಸಮಾಜ ಸೇವೆನೇ. ಇದೆಲ್ಲ ಮಾಡಿರೋದನ್ನು ಪರೀಕ್ಷಣೆ ಮಾಡಿದ್ದಾರೆ ಎಲ್ಲರೂ, ಪೇಪರ್ನವರು, TV ಅವರು, ಚಾನಲವರು. ಇದನ್ನು ಪರೀಕ್ಷಣೆ ಮಾಡಿ ಆಮೇಲೆ ನನ್ನನ್ನು ಏನು ಮಾಡೋರು ತೊಗೊಂಡೋಗ್ಬಿಟ್ಟು ಅಲ್ಲೇನೋ ಕೂರಿಸಿದ್ರು, ಇದು ನಿಮಗೆ ಡಾಕ್ಟ್ರೇಟ್ ಸರ್ಟಿಫಿಕೇಟ್ ಸಿಕ್ಕಿದೆ ಅಂತ. ಮುಂಚೆ ಅಬ್ದುಲ್ ಶುಕೂರ್ ಅಂತ ಕೂಗ್ತಾಯಿದ್ರು, ಆಮೇಲೆ ಅಬ್ದುಲ್ ಶುಕೂರ್ ಗುರುಗಳು ಅಂತ ಕೂಗಿದ್ರು. ಈಗ ಹೊಸ ಹೆಸರು ಕೊಟ್ಟರು, ಅಬ್ದುಲ್ ಶುಕೂರ್ ಅಲ್ಲ, ಈಗ ಡಾಕ್ಟರ್ ಅಬ್ದುಲ್ ಶುಕೂರ್ ಗುರುಗಳು ಅಂತ ನನಗೆ ಅವಾರ್ಡ್ ಕೊಟ್ಟಿರೋದಕ್ಕೆ ಇವರೆಲ್ಲ ಬಂದು ನನ್ನನ್ನು ಸನ್ಮಾನ ಮಾಡೋರೆ. ಅದಕ್ಕೋಸ್ಕರ ಈ ನನ್ನ ಅಣ್ಣ ತಮ್ಮದಿರೋರಿಗೆ ಯಾವತ್ತೂ ಋಣವಾಗಿ ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವಾಗ ನೀವು ಕೂಗಿ ಸನ್ಮಾನ ಮಾಡಿದ್ರಲ್ಲ, ಯಾತಕ್ಕೋಸ್ಕರ ಸನ್ಮಾನ ಮಾಡಿದ್ರಿ ನೀವು?
ಇದು ಟಿಪ್ಪು ನಗರ ವಿ ಪಿ ಬೋರೆ ಮೀಲಾದ್ ಕಮಿಟಿಯಿಂದ ಇವರಿಗೆ ಸನ್ಮಾನ ಮಾಡಿರೋದು ಯಾಕಂದರೆ, ಇವರ ಏನು ಸಾಮಾಜಿಕ ಒಳ್ಳೆ ಕೆಲಸಗಳನ್ನು ಗುರುತಿಸಿ ಇವರಿಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸೋಷಿಯಲ್ ವರ್ಕ್ ಅದೆಲ್ಲ ಗುರುತಿಸಿ, ಅದಕ್ಕೋಸ್ಕರ ನಮ್ಮ ಸಮಾಜದಲ್ಲಿ ಇದು ಮೈಸೂರು ಡಿಸ್ಟಿಕ್ಗೆ ಎರಡನೇ ವ್ಯಕ್ತಿ ಇವರು ಸಿಕ್ಕಿರೋದು. ಅದಕ್ಕೋಸ್ಕರ ಇವ್ರಿಗೊಂದು ನಾವು ಸನ್ಮಾನ ಮಾಡಿ ಇಲ್ಲಿ ಹುಡುಗರಿಗೆಲ್ಲ ಒಂದು ಪ್ರೋತ್ಸಾಹ ನೀಡಿ ಮುಂದಿನ ದಿನಗಳಲ್ಲಿ ಇದೇ ಥರ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಬೇಕು ನಮ್ಮ ಸಮಾಜದಲ್ಲಿ ಅಂತ ಹೇಳಿ ಇವರಿಗೆ ಒಂದು ಸನ್ಮಾನ ಮಾಡಿರೋದು.
ಸರ್, ಇವ್ರಿಗೆ ಡಾಕ್ಟ್ರೇಟ್ ಸಿಕ್ಕಿದೆಯಲ್ಲ, ಯಾತಕ್ಕೋಸ್ಕರ ಕೊಟ್ಟರು ಡಾಕ್ಟ್ರೇಟ್?
ಸಾಮಾಜಿಕ ಕಳಕಳಿಯಿಂದ ಇವರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅದನ್ನು ಗುರುತಿಸಿ ಇವರಿಗೆ ಒಂದು ಪದವಿಯನ್ನು ನೀಡಿದ್ದಾರೆ. ಬರುವಂಥ ದಿನಗಳಲ್ಲಿ
Tailoring machine.
ಇವ್ರಿಗೆ ಸಂಪೂರ್ಣವಾದ ಬೆಂಬಲ ನಮ್ಮ ಮೀಲಾದ್ ಕಮಿಟಿಯಿಂದ ಇರಲಿ, ಹುಣಸೂರಿನ ಹುಡುಗರಿಂದ ಎಲ್ಲ ಇವ್ರಿಗೆ ಸಹಕಾರ ಮಾಡಿ ಇನ್ನೂ ಒಳ್ಳೆ ಕೆಲಸ ಮಾಡ್ಕೋಬೇಕಂತ ನಾವು ಇವರನ್ನ ಕೇಳ್ಕೊತಾ ಇದ್ದೀವಿ.
ನಿಮಗೆ ಖುಷಿಯಾಗಿದೆಯಾ ಸರ್ ಡಾಕ್ಟ್ರೇಟ್ ಕೊಟ್ಟಿರೋದಕ್ಕೆ?
ಭಾಳ ಖುಷಿಯಾಗಿದೆ.
ಭಾಳ ಖುಷಿಯಾಗಿದೆ.
ಯಾಕಂದರೆ ನಮ್ಮ ಸಮಾಜದಲ್ಲಿ ಇದು ಮೈಸೂರು ಡಿಸ್ಟಿಕ್ಗೆ ಎರಡನೇ ವ್ಯಕ್ತಿಗೆ ಸಿಕ್ಕಿರೋದು ಇದು ಒಳ್ಳೆಯ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ ಇದು.
ಹೆಮ್ಮೆ ಪಡೋದು.
ಭಾಳ ಖುಷಿಯಾಗಿದೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ ಖಾಜಾ ಅಂತ, ಮೀಲಾದ್ ಕಮಿಟಿ ಹುಣಸೂರು ಟಿಪ್ಪು ನಗರ್ VP ಬೋರೆ ಸೆಕ್ರೆಟ್ರಿ.